ಅಜ್ಜಿ ಪಾಪ ಹೇಳ್ ಬಂದೆ ಎಲ್ರಿಗೂನು? ಹ್ಞೂ, ಹೇಳ್ ಬಂದೆ, ಬರ್ಬೇಕಂತ ನಮ್ಮ ಅಜ್ಜಿ ಹೇಳೈತೆ ಅಂತಂದು.
ಗುಂಡಜ್ಜಿ, ಏನು ಹೇಳ್ ಕಳಿಸ್ದೆ?
ಬಾರಂಗಜ್ಜ, ಹೇಳ್ತೀನಿ ಕುಕ. ಯಾಕಜ್ಜಿ ಎಲ್ರನ್ನು ಬರಕ್ ಹೇಳಿಜ್ಜ? ಸುಮ್ಮನಿಲ್ಲ ಪಾಪ, ಎಲ್ಲಾರು ಬರ್ಲಿ. ಆಗ ಎಲ್ಲಾರು ಒಬ್ರೊಬ್ರೆ ಬರ್ತಾವ್ರೆ. ಎಲ್ಲಾರು ಬಂದ್ರಾ?
ಹ್ಞೂನಮ್ಮ, ಬಂದ್ವಿ. ಏನ್ ವಿಷಯ ಹೇಳು.
ಅಲ್ಲ ಕಣಜ್ಜ, ಸುಮ್ಮನೆ ಊರಾಗ ಇದ್ದು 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 ಬೋರ್ ಆಗ್ಬಿಟ್ಟೈತೆ ಅತ್ತಾಗಿ. ನೋಡ್, ಪಕ್ಕದವ್ರರು ಎಲ್ಲ ಟೂರಾಗಿ ಬಂದಾರೆ. ನಾವು ಎಲ್ಲಾರು ಒಂದೊಂದು 1000 ರೂಪಾಯಿ ಹಾಕೊಂಡು ಎಲ್ಗನ ಹೋಗಿ ಬರೋಣ.
ಹ್ಞೂ, ಹೋಗ್ ಬರೋಣ.
ನಮ್ಮ ಮನೆಗೆನ ನಮ್ಮ ಯಪ್ಪನ ನಾನು ಇಬ್ರು ಬರ್ತೀವಿ. ನಂದು ಒಂದಿಟ್ಟು ದುಡ್ಡಿನ ತೊಂದ್ರೆ ಅಮ್ಮ, ಏನ್ ಮಾಡ್ದ, 1000 ಸಾಲ ಕೊಟ್ರೆ ನಾನು ಬರ್ತೀನಿ. ಯಾ ಮಣಿ, ಏ, ಶೈಲಮ್ಮ, ನೀನು ಬತ್ತೀಯ ಇಲ್ವೇ?
ಯಾ ಹೋಗಂದ್ರೆ ಹೇಳು, ಎಲ್ಲ ಬರ್ತಾರಿ.
ಗುಂಡಜ್ಜಿ, ನನ್ಗೆ ಬರಕ್ಕಾಗಲ್ಲ, ಹುಡ್ಗ ಅವನಲ್ಲ, ಹೆಂಗ್ ಬಿಟ್ಟು ಬರೋದು? ಯಾವತ್ತು ಹೋಗ್ತೀರಾ ನೀವೆಲ್ಲನ? ಅಲ್ಲ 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 ಕಣೆ ಅಮ್ಮಣಿ, ನಾವೇನ್ ಮದ್ವೆ ಆಗಿಲ್ಲ, ಮಕ್ಳೇರಿಲ್ಲ, ಮಕ್ಳನ್ನ ಸಾಕಿಲ್ಲ, ನೀನು ಒಬ್ಳೆ ನೋಡಿ ಸಾಕ್ತಿರೋದು. ಓಹೋ, ಏನು ಆ ಒಜ್ಜಿತ ಬಿಟ್ಟು ಬಂದ್ರ ಆತಮ್ಮ. ಅಲ್ಲ ಕಣೆ ಜಾ, ಹುಡ್ಗ ನನ್ನನ್ನು ಬಿಟ್ಟಿರಲ್ಲ.
ಎಲ್ಲ ಮಣ್ಣಿ, ಕರ್ಕೊಂಡ್ ಬಾ ಹುಡುಗನ್ನ.
ರಂಗಜ್ಜ, ಹೋಗಿತ್ತಾಗೆಲ್ಲ ಎತ್ಕೊಂಡು ಎತ್ಕೊಂಡು ಯಾರು ಓಡಾಡ್ತಾರೆ?
ಅಲ್ಲ ಅಲ್ಲ ಅಲ್ಲ, ಎರಡು ನೀನೇ ಹೇಳ್ಚಲ್ಲ ಮಣಿ.
ಏ ಅಮ್ಮಣ್ಣಿ, ಸುಮ್ಮನ್ ಬಾ. ಹ್ಞೂ ಶೈಲಮ್ಮ, ನೀನು ಯಾಕೆ ಹಿಂಗೆ ಮಾಡ್ತೀಯ? ಸುಮ್ಮನ್ ಬಾ. ಓಹೋ, ಏನೋ ಅಜ್ಜಿ ನೋಡ್ಕೊಂಡೈತಿ. ಯಾವತ್ತು ಗುಂಡಜ್ಜಿ ಹೋಗೋದು? ಏನಿಲ್ಲ, ಶನಿವಾರ ಸಾಯಂಕಾಲ ಹೋಗೋಣ, ಭಾನುವಾರ ಸಾಯಂಕಾಲ ಬರೋಣ. ಮಂಗಳೂರು ಕಡೆಕ ಇಲ್ಲಾಂದ್ರೆ ಮೈಸೂರು ಕಡೆಕ ಹೋಗೋಣ. ಅಜ್ಜಿ, ನಾನು ಬರ್ತೀನಿ. ಬಾಯಿ ಮುಚ್ಕೊಂಡು ತಪ್ಪನ ಇಲ್ಲಿ ಬಿದ್ದಿರು, ನೀನ್ ಎಲ್ಗೂ ಬರಬೇಡ ನೀನು. ನೀವು ಮಾತ್ರ ಹೋಗ್ತೀರಿ, ನಾನು ಬರ್ತೀನಿ. ನೀನು ಸ್ಕೂಲಾಗೆಲ್ಲ ಹೋಗ್ತೀಯ, ನಮ್ಮನ್ನೇನು ಕರ್ಕೊಂಡು ಹೋಗ್ತೀಯ? ಏನೋ ನಾವು ಹೋಗಿ ಬರೋಣ ಅಂತಂದ್ರೆ ಇದ್ರಾಗ ಇವನ್ದೊಂದು. ನೀನು ಒಂದ್ಸಲ ಸುಮ್ಮನಿರು. ಹೇ ಅಮ್ಮ ತಾಯಿ, ನನ್ನನ್ನು ಮಾತ್ರ ಕರ್ಕೊಂಡು ಹೋಗೋವಂಥದ್ದು ಹೆಂಗೆ ಕರ್ಕೊಂಡು ಹೋಗಿ ನಂಗೆ ಹೋಗ್ತೀಯ? ಹೋಗು, ನನ್ನ ಮಾತಾಡ್ಬನ್ನಿ. ಹ್ಞೂ ನಮ್ಮಣ್ಣಿ, ಹಂಗೆ ಮಾಡೋಣ. ಇಲ್ಲಾಂದ್ರೆ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬೆಳಿಗ್ಗೆ ಹೋದ್ರೆ ಯಾತು ನೋಡೋಕ್ಕಾಗಲ್ಲ. ಇನ್ನು ನನ್ನ ಬೆಳಿಗ್ಗೆ ಎಲ್ಲರೂ ಹೊರಡುವಾಗ್ಲೇನೆ 6 ಗಂಟೆ 7 ಗಂಟೆ ಹಿಂಗಾಗಿರ್ತೈತೆ. ಆದ್ರೆ ಇನ್ಯಾತು ಅಲ್ಲಿ ಹೋಗುವಾಗ ಏಟತ್ತಾಗ್ತೈತೆ ಏನು, ತಿರ್ಕೊಂಡು ತಿರ್ಗಾ ಬರ್ಬೇಕು ಸಾಯಂಕಾಲದಷ್ಟೊತ್ತಿಗೆ. ಸುಮ್ಮನೆ ಎಲ್ಲ ಇಲ್ಲೆಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಆಗ್ತೈತಿ. ಅದಕ್ಕೆ ಶನಿವಾರ ಸಾಯಂಕಾಲ ಹೋಗಿ ಭಾನುವಾರ ಸಾಯಂಕಾಲ ಬರೋಣ. ಹೆಂಗ? ದುಡ್ಡು ಒಂದೊಂದು ಸಾವಿರ 1,500 ಬೀಳ್ಬೋದು ಅನ್ಕೊಂತೀನಿ. ಮಾತಾಡ್ರಿ ಯಾರ ನಾನು.
ಏ, ಮಂಗ್ಳೂರ್ ಕಡಿಕೇನ್ ಬ್ಯಾಡ, ಎಲ್ಲ ನಾ ಬ್ಯಾರೆ ಕಡಿಕೆ ಹೋಗೋಣ. ಶಿವಮೊಗ್ಗಕ್ಕ, ಇಲ್ಲ ಅಂದ್ರೆ ಎಲ್ಲಿ ಹೋಗೋದು ಗೊತ್ತಾಗ್ತಿಲ್ಲ ನಂಗೆ.
ಎಲ್ಲ ಒಂದ್ ಕಡೆಗೆ ಹೋಗೋಣ. ನೀವು ಎಲ್ಲಿಗೆ ಹೋಗೋದಂತಂದ್ಬಿಟ್ಟು ಹೇಳ್ರಿ ನೋಡೋಣ. ಸರಿನಾ?
ಹಂಪೆಗೆ ಹೋಗೋಣ ಇಲ್ಲಾಂದ್ರೆ.
ಅಲ್ಲ ಕಣಜ, ಹತ್ರ ಇರೋ ನೋಡು, ಜಾಸ್ತಿ ದೂರ ನೋಡ್ಬೇಡ.
ಹ್ಞೂನಪ್ಪ ಸ್ವಾಮಿ, ನನಗಂತೂ ಯಾವಾಗ ವಾಂತಿ ಮಾಡ್ಕೊಂತೀನೋ ಯಾವಾಗ ಬೇದಿ ಮಾಡ್ಕೊಂತೀನೋ ನಂಗೆ ಒಂದು ಗೊತ್ತಾಗಲ್ಲ, ಒಟ್ಟು ಸರಿ ಇರಲ್ಲ. ಹತ್ರನೇ ಹೋಗಿ ಬರೋಣ. ಈ ದೊಡ್ಡಬಳ್ಳಾಪುರದ ಅದೇ ಈ ಶಿವಂದು ದೇವಸ್ಥಾನ ಐತ, ಯಾತೋ ಅಂತಾರ ಕಣಪ್ಪ ಅದನ್ನ, ಯಾತೋ.
ಈಶಾ ಫೌಂಡೇಶನ್.
ಹಾ, ಅದೇ, ಅದಕ್ಕೆ ಹೋಗೋಣ.
ಅದನ್ನೇನು ನೋಡಿಲ್ಲ, ನೋಡಿದ್ದೀವಿ ಎಲ್ಲರೂ. ಹಾಂ, ಬೇರೆ ಕಡೆಗೆ ಹೋಗೋಣ, ಚಿಕ್ಕಮಂಗ್ಳೂರು ಕಡೆಗೆ ಹೋಗೋಣ, ಮಲ್ಪೆ ಬೀಚ ಅವೆಲ್ಲ ನೋಡ್ಕೊಂಬರೋಣ ಸುಮ್ಮನೆ. ಯಾ ಮಣಿ ಶೈಲಮ್ಮ ಬತ್ತಿ ಇಲ್ಲ ನೀನು ಹೇಳು. ನೋಡ್ತೀನಿ ಕಣಜ್ಜಿ, ಕೇಳ್ತೀನಿ, ನೋಡೋಣ.
ಅಯ್ಯಯ್ಯಪ್ಪ, ಏನಮ್ಮ ನೀನು ಗುಂಡಜ್ಜ ಅಷ್ಟು ಕರೆದ್ರು ನೀನು ಹಿಂಗಂತ್ಯಮ್ಮ.
ಯಾ ಪಣಿ, ಅವಳು ಹೋದ್ರು ಹೋಗ್ಲಿ ಬಿಡ್ರಿ. ನೀನು ಹೋಗಿ ನಿನ್ನ ಮಂತಕ್ಕಿ. ಸುಮ್ಮನೆ ನಾವು ಅವ್ರನ್ನ ಇವ್ರನ್ನ ನಮ್ಮಾರ್ ನಮ್ಮಾರ್ ಅನ್ಕೊಂತೀವಿ ನೋಡು. ಕರೆದ್ರೆ ಬರಲ್ಲ ಅಂತಾಳೆ, ಹೋಗ್ಲಿ ಬಿಡು. ಏನು ಅವಳು ಬರ್ಲಿಲ್ಲ ಅಂದ್ರಿ? ಅದೇ ಹೆಂಗ್ ಬಿಟ್ಟೋಗ್ತೀಯ ಗುಂಡಜ್ಜಿ ಪಾಪ. ಏ ಅಮ್ಮಣ್ಣಿ, ಅದ ಹೆಂಗ್ ಬಿಟ್ಟೋಗ್ ಚಂತಂದ್ರಿ? ಏ ಕರ್ಕೊಂಡು ಹೋಗಿ ಬರ್ಬೋದಿತ್ತಪ್ಪ, ಆದ್ರೆ ದುಡ್ಡು ಇಲ್ಲ ಅಂದ್ರೆ ಬೇಕಾದ್ರೆ ದುಡ್ಡು ಕೊಡೋಣ. ಬರಕ್ ಮನ್ಸಿಲ್ಲ ಅಂದ್ರೆ ಏನು ಒತ್ಕೊಂಡು ಹೋಗಕತ್ತೈತಿ?
ಅದೇನ ಕರೆಕ್ಟು, ಈ ಮಾತನ್ನ ಒಪ್ಕೋಬೇಕಾಯ್ತಿ.
ಇವಾಗ ಶೈಲ ಮುನ್ಸ್ಕೊಂಡೋಗಿರ್ತಾಳೆ, ಮುನ್ಸ್ಕೊಂಡ್ರು ಮುನ್ಸ್ಕೊಂಡೋಗ್ಲಿ, ಸುಮ್ಮನೆ ನಾನು ಆಮೇಲೆ ಮಾತಾಡ್ತೀನಿ. ಸರಿ, ಯಾವ್ದಕ್ಕೂ ಹೇಳ್ರಿ, ಹೋಗೋಣ ಶನಿವಾರ ತೋಟದ್ಕಿ. ಸರಿನೇ?
ಹ್ಞೂ ಸರಿ ಆಯ್ತು ಹೇಳಜ್ಜಿ. ನಮ್ಮ ರಂಗಜ್ಜಿನ ಒಂದ್ಸಲಿ ಕೇಳ್ತೀನಿ, ಏನಂತಾಳ ಅವಳು, ಬರಂಗಿದ್ರೆ ಬರ್ಲಿ.
ಬರ್ತೈತೆ ಹೇಳು.
ಹ್ಞೂ ಸರಿ ಕಣಮ್ಮ, ಆಯ್ತು.
ನಾವು ಹೋಗ್ತೀವಿ.